ಹಲೋ, ನಮಸ್ತೆ ವೀಕ್ಷಕರೇ. ಇವತ್ತಿನ ದಿನ ನಾವು ಶಮಿ ಸಸ್ಯ, ಬನ್ನಿ ಗಿಡ, ಇದಕ್ಕೆ ಮತ್ತೊಂದು ಹೆಸರು, ಇದರ ಪ್ರಯೋಜನಗಳು, ಹೇಗೆ ಬೆಳೆಯುವುದು, ನಿಯೋಜನೆ ಮತ್ತು ಶಮಿ ಸಸ್ಯದ ಪೂಜೆ ಇವುಗಳ ಬಗ್ಗೆ ಕೆಲವು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಖೇಜ್ರಿ ಎಂದು ಕರೆಯಲ್ಪಡುವ ಶಮಿ ಸಸ್ಯವು ನಂಬಲಾಗದ ವಸ್ತು ಮತ್ತು ಆರೋಗ್ಯ ಪ್ರಯೋಜನಗಳನ್ನು ಹೊಂದಿರುವ ಸುಂದರವಾದ ಸಸ್ಯವಾಗಿದೆ. ಅದರ ಪ್ರಾಮುಖ್ಯತೆ, ಪ್ರಯೋಜನಗಳು, ಹೇಗೆ ಬೆಳೆಯುವುದು ಮತ್ತು ಕಾಳಜಿ ವಹಿಸುವುದು, ಶಮಿ ಸಸ್ಯದ ಬಗ್ಗೆ ಎಲ್ಲವನ್ನು ವೀಕ್ಷಿಸೋಣ. ಶಮಿ ಸಸ್ಯವು ಪ್ರಯೋಜನಕಾರಿಯಾದ ಸಸ್ಯವಾಗಿದೆ. ಪ್ರತಿಯೊಬ್ಬ ಮನೆ ಮಾಲೀಕನು ತನ್ನ ಮನೆಯ ಭೂಮಿಯ ಮೇಲಿನ ಅತ್ಯಂತ ಸುಂದರವಾದ ಸ್ಥಳವಾಗಬೇಕೆಂದು ಬಯಸುತ್ತಾನೆ. ಹಸಿರು ಗಿಡಗಳು ಮತ್ತು ಮರಗಳು ನಮ್ಮ ಮನೆಗಳಿಗೆ ಸಕಾರಾತ್ಮಕತೆ ಮತ್ತು ಸೌಂದರ್ಯವನ್ನು ಸೇರಿಸುತ್ತವೆ. ಅವು ಗಾಳಿಯನ್ನು ಶುದ್ಧೀಕರಿಸುವ ಮಾತ್ರವಲ್ಲದೆ ಅದ್ಭುತ ಪ್ರಯೋಜನಗಳನ್ನು ಸಹ ನೀಡುತ್ತವೆ. ಕೆಲವು ಸಸ್ಯಗಳು ನಮ್ಮ ಮನೆಗಳಿಗೆ ಅದೃಷ್ಟ ಮತ್ತು ಸಮೃದ್ಧಿಯನ್ನು ತಂದುಕೊಡುತ್ತವೆ. ಅಂತಹ ಒಂದು ಸಸ್ಯವೆಂದರೆ ಶಮಿ ಸಸ್ಯ. ಪ್ರತಿಯೊಂದು ಮರ ಮತ್ತು ಸಸ್ಯವು ವಿಶಿಷ್ಟ ವ್ಯಕ್ತಿತ್ವವನ್ನು ಅದರ ಆಕಾರ ಮ ಆಕಾರ, ಬಣ್ಣ, ಪರಿಮಳ, ಹಣ್ಣುಗಳು ಮತ್ತು ಹೂವುಗಳು ವಿವಿಧ ಪರಿಣಾಮಗಳಿಂದಾಗಿ ವಿವಿಧ ಗ್ರಹಗಳೊಂದಿಗೆ ಸಂಬಂಧ ಹೊಂದಿವೆ. ಆದಾಗ್ಯೂ ಕೆಲವು ಸಸ್ಯಗಳು ಸಹ ಪವಿತ್ರವಾಗಿವೆ. ಉದಾಹರಣೆಗೆ ತುಳಸಿಯನ್ನು ಪ್ರತಿಯೊಂದು ಹಿಂದೂ ಮನೆಯಲ್ಲೂ ಪೂಜಿಸಲ್ಪಡುತ್ತದೆ. ಮನೆಯಿಂದ ಎಲ್ಲ ನಕಾರಾತ್ಮಕ ಶಕ್ತಿಯನ್ನು ನಿರ್ಮೂಲನೆ ಮಾಡುವ ಶಕ್ತಿಯು ತುಳಸಿ ಗಿಡಕ್ಕಿದೆ. ಅದೇ ರೀತಿ ಶಮಿ ಗಿಡವನ್ನು ಪೂಜಿಸುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ.
ಶಮಿ ಸಸ್ಯವನ್ನು ಹೇಗೆ ಗುರುತಿಸಲ್ಪಡುವುದು? ವೈಟ್ ಕಚ್ ಎಂಬ ಎಂದು ಕರೆಯಲ್ಪಡುವ ಶಮಿ ಭಾರತಿ ಭಾರತದ ಸ್ಥಳೀಯ ಔಷಧೀಯ ಸಸ್ಯವಾಗಿದೆ. ಈ ಸಸ್ಯದ ಸಸ್ಯಶಾಸ್ತ್ರೀಯ ಹೆಸರು ಹಿಂದಿಯಲ್ಲಿ ಶಮಿ ಸಸ್ಯಕ್ಕೆ ಚಿಕ್ಕೂರ್ ಎಂದು ಜನಪ್ರಿಯವಾಗಿದೆ. ಶಮಿ ಸಸ್ಯವನ್ನು ಹೇಗೆ ಗುರುತಿಸುವುದು ಎಂಬುದು ಇಲ್ಲಿ ಇಲ್ಲಿದೆ ನೋಡಿ. ಇದು ಮಧ್ಯಮ ಗಾತ್ರದ ಮರವಾಗಿದ್ದು ಬಿಳಿ ಹರೆಯದ ಕೊಂಬೆಗಳು ಮತ್ತು ಬಿಳಿ ತೊಗಟೆಯನ್ನು ಹೊಂದಿದೆ ಮತ್ತು ಮಧ್ಯಂತರದಲ್ಲಿ ಗಾಢವಾದ ಸಮತಲ ತೇಪೆಗಳಿಂದ ಗುರುತಿಸಲ್ಪಡುತ್ತದೆ. ಹೂವುಗಳು ನಿಧಾನವಾಗಿ ಬೆಳೆಯುತ್ತವೆ, ಮಸುಕಾದ ಹಳದಿ ಬಣ್ಣದಿಂದ ಸುಮಾರು ಬಿಳಿಯಾಗಿರುತ್ತವೆ ಮತ್ತು ಹಣ್ಣುಗಳು ತುದಿಯಲ್ಲಿ ತ್ರಿಕೋನ ಕೊಕ್ಕಿನೊಂದಿಗೆ ಚಪ್ಪಟೆಯಾಗಿರುತ್ತದೆ, ಬುಡದಲ್ಲಿ ಕಾಂಡವಾಗಿ ಮೊಟಕುಗೊಳ್ಳುತ್ತದೆ. ಶಮಿ ಹೂ ಬಿಡುವ ಗಿಡ. ಶಮಿ ಸಸ್ಯವನ್ನು ಹೇಗೆ ಕಾಳಜಿ ವಹಿಸಬೇಕೆಂದು ನೋಡೋಣ. ಸೂರ್ಯನ ಬೆಳಕು ಶಮಿ ಸಸ್ಯಗಳಿಗೆ ವಿಶೇಷವಾಗಿ ಮೊಳಕೆಯೊಡೆಯುವ ಸಮಯದಲ್ಲಿ ಸಾಕಷ್ಟು ಪರೋಕ್ಷ ಬೆಳಕು ಬೇಕಾಗುತ್ತದೆ. ಸಾಕಷ್ಟು ಬೆಳಕನ್ನು ಹೊಂದಿರುವ ನೆರಳಿನಲ್ಲಿ ನೆರಳಿನ ನೆರಳಿನ ಪ್ರದೇಶದಲ್ಲಿ ಸಸ್ಯವನ್ನು ಇರಿಸಬೇಕು. ಮೊಳಕೆಯೊಡೆಯಲು ಸಸ್ಯಕ್ಕೆ ಕನಿಷ್ಠ ತಾಪಮಾನ ಬೇಕಾಗುತ್ತದೆ. ಆದಾಗ್ಯೂ ಸಸ್ಯಗಳು ವಯಸ್ಸಾದಂತೆ ಅವು ಗಟ್ಟಿಯಾಗುತ್ತವೆ. ಮಧ್ಯಪ್ರದೇಶ, ರಾಜಸ್ಥಾನ ಮತ್ತು ಗುಜರಾತ್ನಂತಹ ಭಾರತದ ರಾಜ್ಯಗಳಂತಹ ಬೇಸಿಗೆಯಲ್ಲಿ ಸಸ್ಯಗಳು ಸೂರ್ಯನನ್ನು ಸಹಿಸುವುದಿಲ್ಲ. ಅಂತಹ ಪ್ರದೇಶಗಳಲ್ಲಿ ಸಸ್ಯಗಳನ್ನು ನೆರಳಿನಲ್ಲಿ ಸ್ಥಳಾಂತರಿಸಬೇಕು. ಸಸ್ಯಕ್ಕೆ ಅಂದಗೊಳಿಸುವ ಅಗತ್ಯವಿಲ್ಲದಿದ್ದರೂ ಈ ಸಸ್ಯಗಳನ್ನು ಕತ್ತರಿಸುವುದು ಒಳ್ಳೆಯದು, ಏಕೆಂದರೆ ಇದು ಸಸ್ಯದ ಬೆಳವಣಿಗೆಯನ್ನು ಹೆಚ್ಚಿಸುತ್ತದೆ. ಆದ್ದರಿಂದ ನಿಮ್ಮ ಸಸ್ಯಗಳನ್ನು ಕತ್ತರಿಸಿ ಒಣಗಿದ ಎಲೆಗಳನ್ನು ಮತ್ತು ಹೂವುಗಳನ್ನು ನೀವು ಕಂಡ ತಕ್ಷಣ ತೆಗೆದುಹಾಕಿ.
ಶಮಿ ಸಸ್ಯದ ಪ್ರಯೋಜನಗಳು. ಶಮಿ ಸಸ್ಯದ ಪ್ರಯೋಜನಗಳು ನಮಗೆ ಬಹುತೇಕ ತಿಳಿದಿಲ್ಲ. ಧಾರ್ಮಿಕ ಪ್ರಾಮುಖ್ಯತೆಯ ಜೊತೆಗೆ ಇದು ಜ್ಯೋತಿಷ್ಯ ಮತ್ತು ಔಷಧೀಯ ಪ್ರಯೋಜನಗಳಿಗೆ ಹೆಸರುವಾಸಿಯಾಗಿದೆ. ತುಳಸಿ ಗಿಡದಷ್ಟೇ ಪ್ರಯೋಜನಕಾರಿ ಸಸ್ಯ. ಅದರ ಹಣ್ಣುಗಳು, ಎಲೆಗಳು, ಬೇರುಗಳು ಮತ್ತು ರಸವನ್ನು ಸೇವಿಸುವ ಮೂಲಕ ಶನಿದೇವನ ದುಷ್ಪರಿಣಾಮಗಳನ್ನು ತಪ್ಪಿಸಬಹುದು. ಮನೆಯಲ್ಲಿ ಶಮಿ ವೃಕ್ಷವನ್ನು ನಡೆಯು ನಡೆದು ನೆಡುವುದರಿಂದ ಸಂತೋಷ, ಶಾಂತಿ ಮತ್ತು ಸಂಪತ್ತು ದೊರೆಯುತ್ತದೆ. ಜೊತೆಗೆ ಇತರರ ನಕಾರಾತ್ಮಕ ಶಕ್ತಿಯನ್ನು ಕ್ಷೀಣಗೊಳಿಸುತ್ತದೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಸಸ್ಯವು ಬಹಳ ಮುಖ್ಯವಾಗಿದೆ. ಆಯುರ್ವೇದವು ಮಾನಸಿಕ ಅಸ್ವಸ್ಥೆ ಅಸ್ವಸ್ಥತೆಗಳು, ಉಸಿರಾಟದ ಪ್ರದೇಶದ ಸೋಂಕು, ಅತಿಯಾದ ಶಾಖ, ಸಡಿಲ ಚಲನೆ ಮತ್ತು ಮುಂತಾದ ಹಲವಾರು ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಲು ಶಿಫಾರಸು ಮಾಡುತ್ತದೆ. ಸಸ್ಯದ ವಿವಿಧ ಭಾಗಗಳನ್ನು ಔಷಧೀಯ ಉದ್ದೇಶಗಳಿಗಾಗಿ ಬಳಸಲಾಗುತ್ತದೆ. ಹಣ್ಣುಗಳು ವಾಸಿಯಾಗುವುದನ್ನು ಹುಣ್ಣು ವಾಸಿಯಾಗುವುದು. ನಮ್ಮ ಶರೀರದಲ್ಲಿ ಯಾವುದಾದರೊಂದು ಹುಣ್ಣುಗಳು ಉತ್ಪತ್ತಿಯಾದಲ್ಲಿ ಇದರ ಒಣಗಿದ ಪುಡಿ ಮಾಡಿದ ತೊಗಟೆಯನ್ನು ಬಾಹ್ಯವಾಗಿ ಹಚ್ಚುವುದರಿಂದ ಮತ್ತು ನೆಲದ ತೊಗಟೆಯ ಕಷಾಯವನ್ನು ನೋಯುತ್ತಿರುವ ಗಂಟಲು ಮತ್ತು ಹಲ್ಲು ನೋವುಗಳನ್ನು ಶಮನಗೊಳಿಸಲು ಗಾರ್ಗಲ್ ಆಗಿ ಬಳಸಲಾಗುತ್ತದೆ. ಕೋಮಲ ಎಲೆಗಳ ಒಂದು ಭಾಗವನ್ನು ನಂಜು ನಿರೋಧಕವಾಗಿ ಮತ್ತು ಅತಿಸಾರ ಮತ್ತು ಭೇದಿಗೆ ಪರಿಹಾರ ಬಳಸಲಾಗುತ್ತದೆ. ಎಲೆಗಳ ಸಾರವನ್ನು ಕರುಳಿನ ಪರಾವಲಂಬಿ ಹುಳುಗಳನ್ನು ಕೊಲ್ಲಲು ಬಳಸಲಾಗುತ್ತದೆ. ಮೂತ್ರಜನಕಾಂಗದ ಅಸ್ವಸ್ಥತೆಗಳಿಗೆ ಚಿಕಿತ್ಸೆ ನೀಡಲು ಬಳಸಲಾಗುತ್ತದೆ. ಆಯುರ್ವೇದದ ಪ್ರಕಾರ ಸಸ್ಯವನ್ನು ಬಳಸುವುದು ದೇಹದ ಕಫ ಮತ್ತು ಪಿತ್ತ ದೋಷವನ್ನು ಸಮತೋಲನಗೊಳಿಸಲು ಪ್ರಯೋಜನಕಾರಿಯಾಗಿದೆ. ಇದರ ತೊಗಟೆ ಮತ್ತು ಹಣ್ಣುಗಳನ್ನು ದೋಷಗಳ ಚಿಕಿತ್ಸೆಯಲ್ಲಿ ಬಳಸಲಾಗುತ್ತದೆ. ತುರಿಕೆ, ಚರ್ಮರೋಗಗಳು, ಚೇಳು ಕಡಿತ, ರಕ್ತಸ್ರಾವದ ಅಸ್ವಸ್ಥತೆಗಳು ಮತ್ತು ಕಣ್ಣು, ಮುಖದಲ್ಲಿ ಸುಡುವ ಸಂವೇದನೆಗಳಲ್ಲಿ ಚಿಕಿತ್ಸೆಯಲ್ಲಿ ಇದು ಬಹಳ ಪ್ರಯೋಜನಕಾರಿಯಾಗಿದೆ.
ಪುನರಾವರ್ತಿತ ಗರ್ಭಪಾತದಿಂದ ಬಳಲುತ್ತಿರುವ ಮಹಿಳೆಯರಿಗೆ ಇದನ್ನು ಶಿಫಾರಸು ಮಾಡಲಾಗಿದೆ. ವೈದ್ಯಕೀಯ ಪ್ರಕಾರ ಸಸ್ಯದ ಹಣ್ಣಿನ ಪೇಸ್ಟನ್ನು ಮುಖದ ಕೂದಲನ್ನು ತೆಗೆದುಹಾಕಲು ಸಹ ಬಳಸಲಾಗುತ್ತದೆ. ಶಮಿ ಸಸ್ಯದ ಎಲೆಗಳನ್ನು ಔಷಧೀಯ ಉದ್ದೇಶಗಳಿಗಾಗಿ ಬಳಸಲಾಗಿದೆ. ಶಮಿಯ ಸಸ್ಯವನ್ನು ಭವಿಷ್ಯದ ಬೆಳವಣಿಗೆಗಾಗಿ ನೀವು ಕತ್ತರಿಸಿದ ಭಾಗವನ್ನು ತೆಗೆದುಕೊಳ್ಳುವುದರಿಂದ ಆರೋಗ್ಯಕರವಾದ ಸಸ್ಯಗಳನ್ನು ಆರೋಗ್ಯಕರವಾದ ಕತ್ತರಿಸಿದ ಕೊಯ್ಲು ಮಾಡಲು, ಅಂದರೆ ಸಸ್ಯದ ಕಾಂಡಗಳನ್ನು ನಲವತ್ತೈದು ಡಿಗ್ರಿ ಕೋನದಲ್ಲಿ ಕತ್ತರಿಸಿ ಎಲ್ಲ ಕತ್ತರಿಸಿದ ಭಾಗಗಳನ್ನು ಬೆಳೆಯಲು ಬಿಡಿ. ಇದರಿಂದ ನಾಟಿ ಮಾಡಲು ಕತ್ತರಿಸಿದ ಭಾಗವನ್ನು ತಯಾರಿಸಲು ಕಾಂಡದ ಬದಿಗಳಿಂದ ಎಲೆಗಳನ್ನು ತೆಗೆದುಹಾಕಿ. ಮೊಳಕೆಯೊಡೆಯುವ ಸಮಯದಲ್ಲಿ ಎಲೆಗಳು ಮಣ್ಣಿನಲ್ಲಿ ಹೂತು ಹೋಗುತ್ತವೆ. ಮೇಲಿನ ಎಲೆಗಳನ್ನು ಕೀಳದಿದ್ದರೂ ಪರವಾಗಿಲ್ಲ. ಕತ್ತರಿಸಿದ ಭಾಗಗಳು ಸಿದ್ಧವಾದ ನಂತರ ಬೇರೂರಿಸುವ ಹಾರ್ಮೋನ್ಗಳಲ್ಲಿ ಅದ್ದಿ. ಸಿಂಥೆಟಿಕ್ ಬೇರೂರಿಸುವ ಹಾರ್ಮೋನ್ ಬಳಸದಿರಲು ನೀವು ಬಯಸಿದರೆ ಮೂರು ಭಾಗಗಳ ಅಲೋವೆರಾ ಜೆಲ್ ಮತ್ತು ಒಂದು ಭಾಗ ಜೇನುತುಪ್ಪವನ್ನು ಸಂಯೋಜಿಸುವ ಮೂಲಕ ನೀವು ಮನೆಯಲ್ಲಿ ಗಿಡವನ್ನು ತಯಾರಿಸಬಹುದು. ಹತ್ತಿರದ ನರ್ಸರಿ ಅಥವಾ ಗಾರ್ಡನ್ ಅಂಗಡಿಯಿಂದ ಶಮಿ ಸಸ್ಯ ಬೀಜಗಳನ್ನು ಖರೀದಿಸಿ ನಾಟಿ ಮಾಡುವ ಮೊದಲು ನೀವು ಬೀಜಗಳನ್ನು ಕನಿಷ್ಠ ಹನ್ನೆರಡರಿಂದ ಇಪ್ಪತ್ತ್ನಾಲ್ಕು ಕಾಲಗಳ ಗಂಟೆಗಳ ಕಾಲ ನೆನೆಸಿಡಬೇಕು. ಬೀಜವನ್ನು ಮಡಕೆಯ ಮಣ್ಣಿನಲ್ಲಿ ಹೂತು ಹಾಕಿ ಮತ್ತು ಅದು ಅದನ್ನು ಮೃದುವಾಗಿ ಮಣ್ಣಿನಿಂದ ಮುಚ್ಚಿ. ಮೊಳಕೆಯೊಡೆಯಲು ಮಡಕೆ ಮಡಕೆಯನ್ನು ನೇರ ಅಥವಾ ಬಲವಾದ ಬೆಳಕಿನಲ್ಲಿ ಇರಿಸಿ. ಈ ರೀತಿಯಿಂದ ಶಮಿ ಸಸ್ಯ ಗಿಡಗಳು ತಯಾರಾಗುತ್ತವೆ. ಹಿಂದೂ ಧಾರ್ಮಿಕ ಗ್ರಂಥದಲ್ಲಿ ಉಲ್ಲೇಖಿಸಲಾದ ಎರಡು ಮರಗಳು ಶನಿ ಅಥವಾ ಶರಣಿ ಶನಿಯ ಪರಿಣಾಮಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತವೆ. ಅವುಗಳೆಂದರೆ ಶಮಿ the the people tree ಎಂಬ ಎರಡು ಮರಗಳನ್ನು ಪೂಜಿಸುವುದರಿಂದ ಶನಿಯ ಪ್ರಭಾವವನ್ನು ತಗ್ಗಿಸಬಹುದು ಎಂದು ಭಾವಿಸಲಾಗಿದೆ. ಶನಿಗ್ರಹದ ದುಷ್ಪರಿಣಾಮಗಳನ್ನು ಎದುರಿಸಲು ಶಮಿ ವೃಕ್ಷವನ್ನು ಮನೆಯ ಸುತ್ತಲೂ ನೆಡಬೇಕು. ಇದಲ್ಲದೆ ಹೂವುಗಳು ಮತ್ತು ಎಲೆಗಳು ಶನಿಯ ಋಣಾತ್ಮಕ ಪರಿಣಾಮಗಳನ್ನು ನಿವಾರಿಸಲು ಸಸ್ಯವನ್ನು ಬಳಸಬಹುದು. ರಾಮಾಯಣದಲ್ಲಿಯೂ ಶಮಿ ಸಸ್ಯದ ಮಹತ್ವವನ್ನು ಉಲ್ಲೇಖಿಸಲಾಗಿದೆ. ಲಂಕೆಯ ಮೇಲೆ ಯುದ್ಧವನ್ನು ಪೋಷಿಸುವ ಮೊದಲು ಶ್ರೀರಾಮನು ಶಮಿ ವೃಕ್ಷದ ಸನ್ನಿಧಿಯಲ್ಲಿ ಪ್ರಾರ್ಥಿಸಿದನು. ಅಂತೆಯೇ ಅರ್ಜುನನು ತನ್ನ ವನವಾಸದ ಸಮಯದಲ್ಲಿ ಬೃಹನ್ನಳ ರೂಪವನ್ನು ಪಡೆದಾಗ ಮಹಾಭಾರತದ ಪ್ರಕಾರ ಅವನು ತನ್ನ ದಿವ್ಯವಾದ ಗಾಂಡೀವನ್ನು ಗಾಂಡೀವ ಎಂಬ ಧನಸ್ಸನ್ನು ಶಮಿ ಮರದ ಮೇಲೆ ಮರೆಮಾಡಿದನು. ಶಮಿ ಎಲೆಗಳನ್ನು ಗಣಪತಿ ಮತ್ತು ದುರ್ಗಾದೇವಿಯನ್ನು ಪೂಜಿಸಲು ಸಹ ಬಳಸಲಾಗುತ್ತದೆ. ಈ ಮರವನ್ನು ವಿಶೇಷವಾಗಿ ನವರಾತ್ರಿಯ ಹತ್ತನೆಯ ದಿನದಂದು ಭಾರತದಾದ್ಯಂತ ಪೂಜಿಸಲಾಗುತ್ತದೆ. ಈ ಗಿಡವನ್ನು ಪೂಜಿಸುವ ಹಿಂದೂಗಳು ಪ್ರತಿ ಶನಿವಾರ ಶಮಿ ಗಿಡದ ಕೆಳಗೆ ದೀಪವನ್ನು ಬೆಳಗಿಸುತ್ತಾರೆ. ದಸರಾದ ಹತ್ತನೇ ದಿನದ ಆಚರಣೆಯ ಭಾಗವಾಗಿ ಮರಾಠರು ಮರದ ಎಲೆಯ ಮೇಲೆ ಬಾಳ ಬಾಣಗಳನ್ನು ಹೊಡೆದರು ಮತ್ತು ಬೀಳುವ ಎಲೆಗಳನ್ನು ತಮ್ಮ ಪೇಟಗಳಲ್ಲಿ ಸಂಗ್ರಹಿಸಿದರು. ಮಹಾಭಾರತದ ಪ್ರಕಾರ ಪಾಂಡವರು ತಮ್ಮ ಹದಿಮೂರನೇ ವರ್ಷದ ವನವಾಸವನ್ನು ವೇಷದಲ್ಲಿ ವಿರಾಟ ರಾಜ್ಯವನ್ನು ರಾಜ್ಯದಲ್ಲಿ ಕಳೆದರು. ವಿರಾಟಕ್ಕೆ ಪ್ರಯಾಣಿಸುವ ಮೊದಲು ಅವರು ತಮ್ಮ ಆಕಾಶದ ತೋಳುಗಳನ್ನು ಈ ಮರದಲ್ಲಿ ಒಂದು ವರ್ಷ ನೇತು ಹಾಕಿದ್ದಾರೆ ಎಂದು ಹೇಳಿಕೊಂಡರು. ಒಂದು ವರ್ಷದ ನಂತರ ಅವರು ಹಿಂದಿರುಗಿದಾಗ ಶಮಿ ಮರದ ಕೊಂಬೆಗಳಲ್ಲಿ ತಮ್ಮ ತೋಳುಗಳು ಭದ್ರವಾಗಿರುವುದನ್ನು ಕಂಡುಹಿಡಿದರು. ಅವರು ಮರಕ್ಕೆ ನಮಸ್ಕರಿಸಿದರು ಮತ್ತು ಅವರು ದೂರದಲ್ಲಿರುವಾಗ ತಮ್ಮ ತೋಳುಗಳನ್ನು ಸುರಕ್ಷಿತವಾಗಿರಿಸಿದ್ದಕ್ಕಾಗಿ, ಅಂದರೆ ತಮ್ಮ ಆಯುಧವನ್ನು ಸುರಕ್ಷಿತವಾಗಿರಿಸಿದ್ದಕ್ಕಾಗಿ ಶಮಿ ಮರಕ್ಕೆ ಧನ್ಯವಾದಗಳನ್ನು ಅರ್ಪಿಸಿದರು. ಈ ಸಸ್ಯದ ಎಲೆಗಳು ಸಹ ಮುಖ್ಯವಾಗಿವೆ. ಯಾವುದೇ ಶುಭ ಕಾರ್ಯಕ್ಕೆ ಮನೆಯಿಂದ ಹೊರಡುವ ಮುನ್ನ ಈ ಗಿಡವನ್ನು ಮೊದಲು ನೋಡಬೇಕು ಎಂದು ಹೇಳಲಾಗುತ್ತದೆ. ಶಮಿ ಸಸ್ಯದ ಬಗ್ಗೆ ವಾಸ್ತು ಏನು ಹೇಳಬಹುದು? ವಾಸ್ತುಶಾಸ್ತ್ರದ ಪ್ರಕಾರ ನಿಮ್ಮ ಮನೆಯ ಸುತ್ತಲಿನ ಗಿಡಗಳು ಮತ್ತು ಮರಗಳು ಮನೆಯ ಧನಾತ್ಮಕತೆಯನ್ನು ಹೆಚ್ಚಿಸುತ್ತದೆ. ವಾಸ್ತು ತಜ್ಞರ ಪ್ರಕಾರ ಶನಿ ಅಥವಾ ಶನಿ ನಿಮ್ಮ ಜಾತಕದ ಮೇಲೆ ಪ್ರಭಾವ ಬೀರಿದರೆ ನಿಮ್ಮ ಮನೆಯಲ್ಲಿ ಶಮಿ ವೃಕ್ಷವನ್ನು ನೆಡಬೇಕು. ಪ್ರತಿ ಶನಿವಾರ ಮರದ ಕೆಳಗೆ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಿಸಿ ಪೂಜಿಸಿದರೆ ಶನಿದೋಷ ನಿವಾರಣೆಯಾಗುತ್ತದೆ. ವಾಸ್ತುತಜ್ಞರು ಶಮಿ ಗಿಡವನ್ನು ಆವರಣದಲ್ಲಿ ನೆಡಲು ಸೂಕ್ತ ಸಮಯ ಮತ್ತು ದಿನವನ್ನು ಸೂಚಿಸುತ್ತಾರೆ. ಶನಿ ಸಾಡೆ ಸಾತಿ ಅಥವಾ ದಹ್ಯವು ಸಕ್ರಿಯವಾಗಿದ್ದರೆ ಪ್ರತಿ ಶನಿವಾರ ರಾತ್ರಿ ಶಮಿ ವೃಕ್ಷದ ಮುಂದೆ ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಬೇಕು. ಈ ಮರವನ್ನು ನೆಡಲು ಶನಿವಾರ ಉತ್ತಮ ದಿನವೆಂದು ಭಾವಿಸಲಾಗಿದೆ. ಶಮಿ ವೃಕ್ಷವು ಶನಿ ಮಹಾದೇವನನ್ನು ಪ್ರತಿನಿಧಿಸುವ ಕಾರಣ ಮನೆಯಲ್ಲಿ ಶಮಿ ವೃಕ್ಷವು ಇರುವ ಸ್ಥಳವು ಬಹಳ ಮುಖ್ಯವಾಗಿದೆ. ಮಂಗಳಕರವಾಗಿರುವುದರಿಂದ ಪ್ರತಿನಿತ್ಯ ಪೂಜಿಸಿ ಅದರ ಬಿಳಿ ದೀಪವನ್ನು ಹಚ್ಚಿಸಿ ನೀರನ್ನು ಅರ್ಪಿಸಿ. ಶಮಿ ಸಸ್ಯವು ಮಂಗಳಕರವಾದ ಸಸ್ಯಗಳಾಗಿದ್ದರಿಂದ ಅದನ್ನು ಕುಂಡದಲ್ಲಿಡಬೇಕು ಅಥವಾ ನಿಮ್ಮ ಮನೆಯ ನೀವು ನಿರ್ಗಮಿಸುವಾಗ ಅದು ಬಲಭಾಗದಲ್ಲಿದೆ ಎಂದು ಖಚಿತ ಖಚಿತಪಡಿಸಿಕೊಳ್ಳಿ. ವಾಸ್ತು ಪ್ರಕಾರ ಶಮಿ ಗಿಡವನ್ನು ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲಿ ಬೆಳೆಸಬೇಕು. ಇದನ್ನು ಆದರ್ಶಪ್ರಾಯವಾಗಿ ಮುಂಭಾಗದ ಉದ್ಯಾನದಲ್ಲಿ ನೆಡಬೇಕು. ಇದು ಮನೆಗೆ ಸಮೃದ್ಧಿ ಮತ್ತು ಸುರಕ್ಷತೆಯನ್ನು ಆಹ್ವಾನಿಸುತ್ತದೆ. ಇದು ಯಾವುದೇ ಸಸ್ಯದ ಮೇಲೆ ನೆರಳು ಬೀಳುವುದಿಲ್ಲ. ಸಸ್ಯವನ್ನು ಸ್ವಚ್ಛ ಹಾಗೂ ಶುಷ್ಕ ಸ್ಥಳದಲ್ಲಿ ನಡೆಯಲು ನೆಡಲು ಮರೆಯದಿರಿ. ಸಸ್ಯವನ್ನು ಕಸ ಅಥವಾ ಚರಂಡಿ ಬಳಿ ಇಡಬಾರದು. ಶಮಿ ಗಿಡವನ್ನು ನೆಡುವ ಮೂಲಕ ಶನಿಯ ದುಷ್ಪರಿಣಾಮಗಳನ್ನು ಎದುರಿಸಿ. ನಿಮ್ಮ ಮನೆಯಲ್ಲಿರುವ ಗಿಡದ ಕೆಳಗೆ ಪ್ರತಿ ಶನಿವಾರ ದೀಪವನ್ನು ಬೆಳಗಿಸಿ. ಪ್ರತಿದಿನ ಶಿವನಿಗೆ ಶಮಿ ಎಲೆಯನ್ನು ಅರ್ಪಿಸುವುದು ಕೂಡ ಮಂಗಳಕರವಾಗಿ ಎಂದು ಪರಿಗಣಿಸಿ.
ಸ್ನಾನದ ಮೊದಲು ನಿಮ್ಮ ಶಮಿ ಸಸ್ಯದ ನೀರನ್ನು ಪ್ರತಿದಿನ ನೀಡುವುದು ಅತ್ಯಗತ್ಯ. ಸಸ್ಯದ ಎಲೆಗಳು ಸಹ ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ. ಒಳ್ಳೆಯ ಕೆಲಸ ಅಥವಾ ಅವಕಾಶಕ್ಕಾಗಿ ನಿಮ್ಮ ಮನೆಯಿಂದ ಹೊರಡುವಾಗ ಶಮಿ ಗಿಡವನ್ನು ನೋಡುವುದು ಅದೃಷ್ಟವನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ಶಮಿ ಗಿಡವನ್ನು ಪ್ರತಿದಿನ ತಪ್ಪದೇ ಪೂಜಿಸುವುದರಿಂದ ಎಲ್ಲ ರೀತಿಯ ನೋವುಗಳು ನಿವಾರಣೆಯಾಗುತ್ತದೆ. ಇದು ಎಲ್ಲ ಸಮಸ್ಯೆಗಳನ್ನು ನಿವಾರಿಸುತ್ತದೆ ಮತ್ತು ಸಂಪತ್ತನ್ನು ಹೆಚ್ಚಿಸುತ್ತದೆ. ಶನಿಯಿಂದ ಆರೋಗ್ಯ ಸಮಸ್ಯೆ ಅಥವಾ ಅಪಘಾತ ಉಂಟಾದರೆ ಶಮಿ ಗಿಡದ ಕಟ್ಟಿಗೆಯನ್ನು ಕಪ್ಪು ದಾರದಲ್ಲಿ ಸುತ್ತಿ ಧರಿಸಿ. ಶಮಿ ಎಲೆಗಳು ಕೆಲವು ಪ್ರಮುಖ ಆರೋಗ್ಯ ಪ್ರಯೋಜನಗಳು ಪ್ರಯೋಜನಗಳನ್ನು ನೋಡೋಣ. ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಶಮಿ ಎಲೆಗಳು ಆಂಟಿ ಹೈಪರ್ಲಿಪಿಡೆಮಿಕ್ ಏಜೆಂಟ್ಗಳನ್ನು ಹೊಂದಿರುತ್ತದೆ. ಅದು ಆಂಟಿಆಕ್ಸಿಡೆಂಟ್ಗಳಂತೆ ಕಾರ್ಯನಿರ್ವಹಿಸುತ್ತದೆ. ಅವರು ಒಳ್ಳೆಯ ಕೊಲೆಸ್ಟ್ರಾಲನ್ನು ಹೆಚ್ಚಿಸಲು ಮತ್ತು ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದು ಹೃದಯ ಸಂಬಂಧಿ ಸಮಸ್ಯೆಗಳ ಅಪಾಯವನ್ನು ಮತ್ತಷ್ಟು ಕಡಿಮೆ ಮಾಡುತ್ತದೆ. ಕಣ್ಣಿನ ನೋವನ್ನು ನಿವಾರಿಸುತ್ತದೆ. ಶಮಿ ಎಲೆಗಳು ತಂಪಾಗಿಸುವ ಗುಣಗಳನ್ನು ಹೊಂದಿದ್ದು ಕಣ್ಣಿನ ಕಿರಿಕಿರಿಯನ್ನು ಶಮನಗೊಳಿಸುತ್ತದೆ. ತುಪ್ಪ, ಬಾರ್ಲಿ ಮತ್ತು ಶಮಿ ಎಲೆಗಳ ಮಿಶ್ರಣವನ್ನು ಮಾಡಿ ಮತ್ತು ಅದನ್ನು ನಿಮ್ಮ ಕಣ್ಣುಗಳಿಗೆ ಹಚ್ಚಿದರೆ ನೋವು ನಿವಾರಣೆಯಾಗುತ್ತದೆ. ಅತಿಸಾರದಲ್ಲಿ ಅತಿಸಾರದಲ್ಲಿ ಪರಿಹಾರವನ್ನು ನೀಡುತ್ತದೆ. ಶಮಿ ಎಲೆಗಳು ಕರಿಮೆಣಸನ್ನು ಶಮಿ ಎಲೆಗಳನ್ನು ಕರಿಮೆಣಸು ಮತ್ತು ಜೇನುತುಪ್ಪದೊಂದಿಗೆ ಸೇವಿಸಿದರೆ ಅತಿಸಾರದಿಂದ ಪರಿಹಾರ ಸಿಗುತ್ತದೆ. ಇದಲ್ಲದೆ ಭೇದಿಗಳನ್ನು ಸೋಲಿಸಲು, ಅಂದರೆ ಭೇದಿಗಳು ಜಾಸ್ತಿಯಾಗಿ ಇರುವಾಗ ನೀವು ಇದರ ಎಲೆಗಳ ಕಷಾಯವನ್ನು ಕುಡಿಯಬಹುದು. ಇದು ತುರಿಕೆ ಸಹ ಕಡಿಮೆ ಮಾಡಲು ಸಹಾಯ. ಶಮಿ ಎಲೆಗಳು ತುರಿಕೆಯನ್ನು ಪರಿಹಾರವನ್ನು ಕಂಡುಕೊಳ್ಳಲು ಸಹಾಯ ಮಾಡುತ್ತದೆ. ನೀವು ಇದರ ಪೇಸ್ಟನ್ನು ಮೊಸರಿನಿಂದ ತಯಾರಿಸಬಹುದು ಮತ್ತು ತುರಿಕೆ ಇರುವ ಜಾಗಕ್ಕೆ ಅನ್ವಯಿಸಬಹುದು. ಇದು ಸ್ವಲ್ಪ ಸಮಯದಲ್ಲಿ ದದ್ದುಗಳು ಮತ್ತು ಕೆಂಪು ಬಣ್ಣವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಮೂತ್ರ ವಿಸರ್ಜನೆಯ ಸಮಸ್ಯೆಗಳಲ್ಲೂ ಸಹ ಪ್ರಯೋಜನಕಾರಿ. ಮೂತ್ರ ವಿಸರ್ಜಿಸುವಾಗ ಉರಿ ಅನಿಸಿದರೆ ಶಮಿ ಎಲೆಗಳನ್ನು ನೀರಿನೊಂದಿಗೆ ರುಬ್ಬಿಸಿ ಮತ್ತು ಅದನ್ನು ಉಗುರು ಬೆಚ್ಚವಾಗಿಸಿ ಮೂತ್ರ ವಿಸರ್ಜನೆಯ ಸಮ.
ಬೆಚ್ಚಗಾಗಿಸಿ ವಿಸರ್ಜನೆಯ ಸಮಸ್ಯೆಯನ್ನು ನಿವಾರಿಸುವಾಗ ಈ ಪೇಸ್ಟನ್ನು ಹೊಕ್ಕುಳಿಗೆ ಹಚ್ಚಿ. ಶಮಿ ಸಸ್ಯದ ನಿರಂತರ ಬೆಳವಣಿಗೆಗೆ ಸಾಮಾನ್ಯ ಆರೈಕೆಗಳನ್ನು, ಸಲಹೆಗಳನ್ನು ಅನುಸರಿಸಬೇಕು. ಅಗತ್ಯವಾದ ನೀರಿನ ಅವಶ್ಯಕತೆಗಳನ್ನು ತಿಳಿದು ಸಾಕಷ್ಟು ನೀರನ್ನು ಇವುಗಳಿಗೆ ಅಥವಾ ಕೊಟ್ಟಿಗೆ ಗೊಬ್ಬರಗಳಂತಹ ಗೊಬ್ಬರಗಳನ್ನು ಬೆಳೆಸಿದಾಗ ಹಸುವಿನ ಸಗಣಿ ಗೊಬ್ಬರವು ಅದ್ಭುತಗಳನ್ನು ಮಾಡಬಹುದು. ಗೊಬ್ಬರಕ್ಕೆ ಸ್ವಲ್ಪ ನೀರು ಸೇರಿಸಿ ಮಣ್ಣಿನಲ್ಲಿ ಮಿಶ್ರಣ ಮಾಡಿ. ಇದು ಸಸ್ಯಕ್ಕೆ ಅಗತ್ಯವಾದ ಪೋಷಕಾಂಶಗಳನ್ನು ನೀಡುತ್ತದೆ ಮತ್ತು ಹಸಿರು ಶಮಿ ಸಸ್ಯ ತುಂಬ ಪೋಷಕಾಂಶಗಳನ್ನು ಹೊಂದಿ ಬೆಳೆಯುತ್ತದೆ. ವಿಶಿಷ್ಟ ಪ್ರಾಮುಖ್ಯತೆಯ ಸಾಕಷ್ಟು ಕುತೂಹಲಕಾರಿಯಾದ ಇದು ಪ್ರಾಚೀನ ಕಾಲದಿಂದಲೂ ಪೂಜಿಸಲ್ಪಟ್ಟಿದೆ ಮತ್ತು ಸಕಾರಾತ್ಮಕತೆ ಮತ್ತು ಅದೃಷ್ಟವನ್ನು ತರಲು ಹೆಸರುವಾಸಿಯಾಗಿದೆ. ಇದು ಸ್ಥಳದ ಸೌಂದರ್ಯವನ್ನು ಹೆಚ್ಚಿಸ್ ಹೆಚ್ಚಿಸುತ್ತದೆ ಮತ್ತು ನಿಮ್ಮ ಮನೆಗೆ ಉತ್ತಮವಾದ ಸಸ್ಯಗಳಲ್ಲಿ ಒಂದಾಗಿದೆ. ನೀವು ಶಮಿಕಾ ಸಸ್ಯವನ್ನು ಸರಿಯಾದ ಆರೈಕೆ ನಿರ್ವಹಣೆಯಿಂದ ಒದಗಿಸಿ ಬೆಳೆಸಿ. ಶಮಿಗೆ ಸರಿಯಾದ ವಾಸ್ತು ದಿಕ್ಕು ಎಂದರೆ ಮನೆಯ ದಕ್ಷಿಣ ದಿಕ್ಕು. ಶಿವಲಿಂಗಕ್ಕೆ ಶಮಿಗಿಡದ ಮತ್ತು ಎಲೆಗ ಎಲೆಗಳನ್ನು, ಬಿಲ್ವಪತ್ರೆಗಳನ್ನು ಅರ್ಪಿಸುವುದು ಮಂಗಳಕರವಾಗೆಂದು ಹೇಳಲಾಗಿದೆ. ಶಮಿ ಸಸ್ಯವು ಶಮಿ ಸಸ್ಯದ ಹೂವುಗಳು ಮುಸುಕಾದ ಹಳದಿ ಬಣ್ಣದಿಂದ ಸುಮಾರು ಬಿಳಿ ಬಣ್ಣದಲ್ಲಿರುತ್ತವೆ. ಆದರೂ ಅದರ ತಳವು ಸುಂದರವಾದ ಲ್ಯಾವೆಂಡರ್ನಿಂದ ಗುಲಾಬಿ ಬಣ್ಣದ್ದಾಗಿದೆ. ಈ ಹೂವುಗಳು ಸಾಮಾನ್ಯವಾಗಿ ಮಾರ್ಚ್ನಿಂದ ಜೂನ್ ನಡುವೆ ಅರಳುತ್ತದೆ. ದಸರಾ ಹಬ್ಬದ ಸಮಯದಲ್ಲಿ ಶಮಿ ಸಸ್ಯದ ಪ್ರಾಮುಖ್ಯತೆ. ದಸರಾದಂದು ಶಮಿ ಗಿಡವನ್ನು ಪೂಜಿಸುವುದರಿಂದ ಜೀವನದಲ್ಲಿ ಯಶಸ್ಸು, ಸಮೃದ್ಧಿ ಮತ್ತು ಶತ್ರುಗಳ ಮೇಲೆ ವಿಜಯವನ್ನು ತರುತ್ತದೆ ಎಂದು ನಂಬಲಾಗಿದೆ. ದಕ್ಷಿಣ ಭಾರತದಲ್ಲಿ ಶಮಿ ಪೂಜೆಯನ್ನು ಜಮ್ಮಿ ಪೂಜೆ ಎಂದು ಅಥವಾ ಬನ್ನಿ ಪೂಜೆ ಎಂದು ಕರೆಯಲಾಗಿದೆ. ಶನಿದೇವರನ್ನು ಶಾಂತಗೊಳಿಸಲು ನೀವು ಪ್ರತಿ ಶನಿವಾರ ಈ ಸಸ್ಯವನ್ನು ಪೂಜಿಸಬಹುದು. ಭಗವಾನ್ ಶಿವನ ನೆಚ್ಚಿನ ಎಲೆಗಳಲ್ಲೂ ಈ ಪವಿತ್ರ ಶಮಿ ಸಸ್ಯಗಳಲ್ಲಿ ಸಸ್ಯಗಳು ಒಂದಾಗಿದೆ.